ನಂಬಿಕೆಯಿಂದ ಬಂದರೆ ಎಂತ ಇದ್ದಿದ್ರೂ ವಾಸಿ ಮಾಡೇ ಮಾಡ್ತಾಳೆ. ನಾವೆಲ್ಲ ಕಡೆ ಸುತ್ತಿದ್ದಾಯಿತು, ಕೊನೆಗೆ ಈಗ ಇಲ್ಲಿಗೆ ಬಂದಿದ್ದೀವಿ ನಾವು. ಈ ಕ್ಷೇತ್ರಕ್ಕೆ ಬಂದಮೇಲೆ ಸ್ವಲ್ಪ ದಿನದಿಂದ ಕಮ್ಮಿ ಆಗಿರೋದು ನನಗೆ.
ಆರೋಗ್ಯ ವಿಚಾರ ಆಗ್ಬೋದು, ಹಣಕಾಸಿನ ಸಮಸ್ಯೆ ಆಗ್ಬೋದು, ಕೋರ್ಟ್ ವ್ಯಾಜ್ಯಗಳಾಗ್ಬೋದು, ಏನೇ ಒಂದು ವಿಚಾರ, ಮದುವೆ ವಿಚಾರಗಳಾಗ್ಬೋದು, ಮಗು ಸಂತಾನ ಭಾಗ್ಯ ಇಲ್ಲ ಅಂದರೆ ಮಕ್ಕಳ ವಿಚಾರಗಳಾಗ್ಬೋದು, ಈ ಥರ ಯಾವುದೇ ಒಂದು ಸಮಸ್ಯೆ ಇದ್ದರೆ ಈ ಕ್ಷೇತ್ರಕ್ಕೆ ಬಂದು ತಾಯಿ ಹತ್ರ ಒಂದು ದರ್ಶನ ಮಾಡ್ತಾರೆ. ಮೊದಲು ಮಾಡ್ಬೇಕಾದ್ರೆ ಏನಪ್ಪ ಅಂದರೆ ತಾಯಿ ಹತ್ರ ದರ್ಶನ ಮಾಡಬೇಕು.
ಬರಲೇಬೇಕು ಅಂತ ಅನಿಸ್ತು ಇವತ್ತು. ಅಮ್ಮನವರೇ ಕರ್ಕೊಂಡಿದ್ದಾರೆ. ಇವತ್ತು ಕೆಲಸ ಇದ್ರೂ ಕೂಡ ಇಲ್ಲಿ ಬರಲೇಬೇಕು, ಕೆಲಸ ರಜಾ ಹಾಕಿ ಆದ್ರು ಏನೇ ಆದ್ರೂ ಇಲ್ಲಿ ಬರಲೇಬೇಕು ಅಂತ ಬಂದಿದ್ದೀವಿ. ಅಮ್ಮನವರೇ ಕರ್ಸ್ಕೊಂಡಿರ್ಬೇಕಾದ್ರೆ ಅವರೇ ದೈವ ಮಾಡಿಕೊಂಡಿರ್ಬೇಕಾದ್ರೆ ನಿಜವಾದ ದೇವರು ಅಂತಾನೆ ಹೇಳ್ಬೋದು. ಇದು ಇಷ್ಟು ದೊಡ್ಡದು ಚಾಮುಂಡೇಶ್ವರಿ ನೋಡಕ್ಕೆ ಒಂಥರ ಕಣ್ಣಿಗೆ ತುಂಬಾ ಮನ್ಸಿಗೆ ನೆಮ್ಮದಿ ಅಂತ ಇಲ್ಲಿ ಬಂದು ಒಂದ್ ಸ್ವಲ್ಪ ಹೊತ್ತು ನಾವು ಇರೋಷ್ಟು ದಿನ ಬಂದು ನೋಡ್ಕೊಂಡು ಹೋಗೋಣ.
ವರ್ಷದಿಂದ ಸ್ವಲ್ಪ ಹುಷಾರಿರಲಿಲ್ಲ, ಎಲ್ಲ ಕಡೆ ಸುತ್ತಿದ್ದಾಯ್ತು, ಎಲ್ಲೂ ವಾಸಿ ಆಗದೇನೆ ಈ ತಾಯಿ ನಂಬಿ ಬಂದಿದ್ದೀನಿ. ಈ ತಾಯಿ ಕೈ ಹಿಡ್ದು ಸ್ವಲ್ಪ ಕಮ್ಮಿ ವಾಸಿ ಮಾಡವ್ರೆ. ಈ ತಾಯಿ ದೆಸೆಯಿಂದ ಇನ್ನೂ ಪೂರ್ತಿಯಾಗಿ ವಾಸಿ ಆದರೆ ನಂಗೆ ಅಷ್ಟೇ ಸಾಕು.
ಸರ್, ಇಲ್ಲಿನ ವಿಶೇಷತೆ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಿಳಿಸ್ಕೊಡ್ತೀರಾ?
ಶ್ರೀ ಕ್ಷೇತ್ರದಲ್ಲಿ ವಿಶ್ವದ ಅತಿ ಎತ್ತರವಾದಂಥ ಪಂಚಲೋಹದ ತಾಯಿ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಒಂದು ಮೂರ್ತಿ ಇರುವಂಥ ವಿಚಾರ ಎಲ್ರಿಗೂ ಗೊತ್ತಿರುವಂಥದ್ದು. ಇದು ಪಂಚಲೋಹಗಳಿಂದ ನಿರ್ಮಾಣ ಮಾಡಿರುವಂಥದ್ದು. ಅಂದರೆ ಐದು ಲೋಹ, ಚಿನ್ನ, ಬೆಳ್ಳಿ, ತಾಮ್ರ, ಹಿತ್ತಾಳೆ, ಕಬ್ಬಿಣ, ಐದು ಲೋಹಗಳಿಂದ ಮಾಡಿರುವಂಥ ಒಂದು ಮೂರ್ತಿ. ಈ ಮೂರ್ತಿ ಮಾಡ್ಬೇಕಾದ್ರೆ ಪ್ರೇರೇಪಣೆ ಏನಪ್ಪ ಅಂದರೆ ಅಘೋರಿಗಳ ಒಂದು ವಾಕ್ಯ. ಎರಡು ಸಾವಿರದ ಹನ್ನೊಂದರಲ್ಲಿ ಅಘೋರಿಗಳ ಹೇಳಿದಂಥ ಒಂದು ವಾಕ್ಯಕ್ಕೆ ತಾಯಿ ಚಾಮುಂಡೇಶ್ವರಿ ಮೂರ್ತಿಯ ಮಾಡಿಸ್ಬೇಕಾಗಿರೋಂಥ ಒಂದು ಸಂದರ್ಭ ಆಗಿರೋದು. ಅಘೋರಿಗಳಿಗೂ ಈ ಕ್ಷೇತ್ರಕ್ಕೂ ತುಂಬ ಒಂದು ಸಂಬಂಧ ಇರುವಂಥ ಸಂದರ್ಭ. ಏಕೆಂದರೆ ನಾವು ಯಾರನ್ನೂ ಕರೆಯುವಂಗೆ ಇಲ್ಲ, ಕರೆದೇನೆ ಅವರಾಗ ಅವರು ಶ್ರೀ ಕ್ಷೇತ್ರಕ್ಕೆ ಬಂದು ದೇವಿಯ ದರ್ಶನ ಮಾಡಿ ದೇವಿಯ ಒಂದು ಪೂಜೆ ಅವರೇ ಮಾಡುವಂಥದ್ದು. ಅದಕ್ಕೆ ಉದಾಹರಣೆ ಏನಪ್ಪ ಅಂದರೆ ನಮಗೆ ಗೊತ್ತಿರುವಂತೆ ಕಾಶಿಯಿಂದ ಬಂದವರೇ ನಿನ್ನೆ ಮೊನ್ನೆ ಇಬ್ಬರು ಬಂದು ತಾಯಿ ದರ್ಶನ ಮಾಡ್ಕೊಂಡು ಅವರೇ ಎಲ್ಲಿಂದ ಕೇಳ್ಕೊಂಡು ಬಂದು ಅವರೇ ದರ್ಶನ ಮಾಡ್ಕೊ ಹೋಗಿರೋಂಥ ಒಂದು ಸಂದರ್ಭ. ಈ ಥರ ಹಲವಾರು ರೀತಿಯಲ್ಲಿ ಶ್ರೀ ಕ್ಷೇತ್ರಕ್ಕೆ ಅಘೋರಿಗಳು ಬರ್ತಾ ಇರುವಂಥದ್ದು. ಯಾಕಪ್ಪ ಅಂದರೆ ಅಘೋರಿಗಳಿಗೂ ಈ ಕ್ಷೇತ್ರಕ್ಕೂ ತುಂಬ ಒಂದು ಸಂಬಂಧ ಇರುವಂಥ ಒಂದು ಸಂದರ್ಭ ಆಗಿರುವಂಥದ್ದು. ಯಾಕೆಂದರೆ ಅವ್ರು ಹೇಳೋದು ಒಂದೇ ಒಂದು ವಾಕ್ಯ, ಹದಿನೆಂಟು ಭುಜಗಳಿಂದ ಮಾಡಿದಂಥ ಒಂದು ಮೂರ್ತಿ ಮಾಡಿಸ್ಬೇಕು ಅಂತ ಹೇಳಿದ್ರು. ಹದಿನೆಂಟು ಭುಜಗಳಿಂದ ಮಾಡಿಸಿರುವಂಥ ಸಂದರ್ಭ. ಹದಿನೆಂಟು ಭುಜಗಳಿಂದ ಮಾಡಿರೋಂಥ ಸಂದರ್ಭ ಏನಕ್ಕೆ ಅಂದರೆ ಹದಿನೆಂಟು ಶಕ್ತಿಪೀಠಗಳು ನಮ್ಮಲ್ಲಿ ದೇವಿಗೆ ಸಂಬಂಧಪಟ್ಟಂಗೆ ಹದಿನೆಂಟು ಶಕ್ತಿಪೀಠಗಳಿವೆ. ಹದಿನೆಂಟು ಶಕ್ತಿಪೀಠಗಳಿಗೆ ಒಂದೊಂದು ಕೈ ಒಂದೊಂದು ಶಕ್ತಿಪೀಠಕ್ಕೆ ಸಂಬಂಧ ಸಂಬಂಧ ಆಗ್ತದೆ, ದೇವಿಯ ಒಂದು ಆಶೀರ್ವಾದ ಸಿಗ್ತದೆ ಅಂತ ಹೇಳಿರೋಂಥ ಒಂದು ವಾಕ್ಯ. ಅದರಿಂದ ಹದಿನೆಂಟು ಕೈಗಳಿಂದ ನಿರ್ಮಾಣ ಮಾಡಿರೋಂಥದ್ದು.
ಸರ್, ಇಲ್ಲಿ ಬಂದಾದ್ಮೇಲೆ ಏನೇನೆಲ್ಲ ಪರಿಹಾರಗಳಾಗತ್ತೆ, ಅಂದ್ರೆ ಸಮಸ್ಯೆಗಳು ಏನೇನೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಆಗತ್ತೆ?
ಅಂದರೆ ಈ ಕ್ಷೇತ್ರಕ್ಕೆ ಬಂದಂಥ ಒಂದು ಸಂದರ್ಭದಲ್ಲಿ ಯಾವುದೇ ಒಂದು ಸಮಸ್ಯೆ ಅಂತ ಒತ್ತಿ ಬಂದರೆ ಆ ತಾಯಿ ಆಶೀರ್ವಾದ ಲಭಿಸುವಂಥದ್ದು. ಆರೋಗ್ಯ ವಿಚಾರ ಆಗ್ಬೋದು, ಹಣಕಾಸಿನ ಸಮಸ್ಯೆ ಆಗ್ಬೋದು, ಕೋರ್ಟ್ ವ್ಯಾಜ್ಯಗಳಾಗ್ಬೋದು, ಏನೇ ಒಂದು ವಿಚಾರ, ಮದುವೆ ವಿಚಾರಗಳಾಗ್ಬೋದು, ಮಗು ಸಂತಾನ ಭಾಗ್ಯ ಇಲ್ಲ ಅಂದರೆ ಮಕ್ಕಳ ವಿಚಾರಗಳಾಗ್ಬೋದು, ಈ ಥರ ಯಾವುದೇ ಒಂದು ಸಮಸ್ಯೆ ಇದ್ದರೆ ಈ ಕ್ಷೇತ್ರಕ್ಕೆ ಬಂದು ತಾಯಿ ಹತ್ರ ಒಂದು ದರ್ಶನ ಮಾಡ್ತಾರೆ. ಮೊದಲು ಮಾಡ್ಬೇಕಾದ್ರೆ ಏನಪ್ಪ ಅಂದರೆ ತಾಯಿ ಹತ್ರ ದರ್ಶನ ಮಾಡಬೇಕು. ಯಾಕೆಂದರೆ ಮೂಲ ಗರ್ಭಗುಡಿ ಒಳಗಡೆ ಅಲ್ಲಿ ಶ್ರೀಚಕ್ರ ಐತೆ. ಶ್ರೀಚಕ್ರ ಇರೋದು ಕೆಲವೇ ಕೆಲವು ಕ್ಷೇತ್ರಗಳಲ್ಲಿ ಮಾತ್ರ. ಅದು ಶ್ರೀಚಕ್ರ ಅಂದರೆ ಭೂಸ್ಪರ್ಶ ಚ ಶ್ರೀಚಕ್ರ ಇರೋದು ದೃಷ್ಣ, ಅದು ಪ್ರತಿಷ್ಠೆ ಆಗಿರುವಂಥ ಶ್ರೀಚಕ್ರ. ಅನ್ ಶಂಕರಾಚಾರ್ಯರು ಪ್ರತಿಷ್ಠೆ ಮಾಡಿದಂಥ ಶ್ರೀಚಕ್ರಗಳು ದೇವಸ್ಥಾನಗಳು ಕೆಲವೇ ಕೆಲವು. ಅದೇ ರೀತಿ ಅದೇ ಮಾರ್ಗವಾಗಿ ಬೀಜಾಕ್ಷರಗಳಿಂದ ಕೂಡಿದಂಥ ಒಂದು ಶ್ರೀಚಕ್ರ. ಶ್ರೀಚಕ್ರ ಅದೇ ಅಂದರೆ ಎಷ್ಟು ಪವರ್ಫುಲ್, ಎಷ್ಟು ಶಕ್ತಿ ಇರ್ತದೆ ಅಂತ ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ ಆಗಿರ್ತದೆ. ಆದರೆ ದೇವಿ ದರ್ಶನ ಮಾಡಿ ಅದಂತರಕ್ಕೆ ವಿಶ್ವದ ಅತಿ ಎತ್ತರವಂಥ ಪಂಚಲೋಹದ ಮೂರ್ತಿ ನಾವು ನೋಡಬೇಕು. ಅದಾದ್ಮೇಲೆ ಬಸವಪ್ಪನ ಹತ್ರ ಹೋಗಿ ಪಾದ ಕೇಳುವಂಥದ್ದು. ಅಲ್ಲಿ ಮತ್ತೊಂದು ಏನು ಮಾಡ್ತಾರಪ್ಪ ಅಂದ್ರೆ ಕಾಯಿ ಕಟ್ಟುವಂಥ ಒಂದು ಸಂದರ್ಭ ಐತೆ. ಏಳು ವಾರ ಬಂದು ಏಳು ಕಾಯಿ ಕಟ್ಬಿಟ್ಟು ಏಳು ಸುತ್ತ ಪ್ರದಕ್ಷಿಣೆ ಹಾಕಿ ಏಳು ಕಾಯಿ ಕಟ್ಟುವಂಥ ಸಂದರ್ಭ ಐತೆ. ಅದು ನಾವು ನೋಡಿರ್ಬೋದು ಎಷ್ಟು ಜನ ಭಕ್ತರುಗಳು ಕಟ್ಟೋರೆ ಅಂದರೆ ಎಷ್ಟೋ ಜನ ಭಕ್ತರುಗಳು ಕಟ್ಟಿ ಅವ್ರಿಗೆ ಎಷ್ಟೋ ಜನಕ್ಕೆ ಒಳ್ಳೇದಾಗಿ ನನಗೆ ಒಳ್ಳೇದಾಗೈತೆ ಅನ್ನೋ ಸಂದರ್ಭ ಆಗಿರುವಂಥ ಒಂದು ಸಂದರ್ಭ ಆಗೈತೆ. ಅದೊಂದು ವಿಚಾರ. ಮತ್ತೆ ಬ ಪ್ರತಿ ಭಾನ್ ಭಾನುವಾರ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಬಸವಪ್ಪನರಿಂದ ಮೂಲ ಗದ್ದಿಗೆಯಲ್ಲಿ ನೀರು ಹಾಕುವಂಥ ಸಂದರ್ಭ ಇದೆ. ಆರೋಗ್ಯದಲ್ಲಿ ಏನಾರ ಇದ್ರೆ ಮತ್ತೆ ಹಲವಾರು ಸಮಸ್ಯೆಗಳು, ನವಗ್ರಹಗಳ ಸಮಸ್ಯೆ, ನಾಗದೋಷದ ಸಮಸ್ಯೆ ಏನಾರ ಇದ್ರೆ ಬಸವಪ್ಪನವರ ಮೂಲ ಗದ್ದಿಗೆ ಮೇಲೆ ಇರುವಂಥ ಬಸವಪ್ಪನವರ ಹಣೆ ಮೇಲಿಂದ ನೀರು ಹಾಕ್ತಾರೆ. ಅದ್ರ ಮೇಲೆ ನೀರು ಹಾಕಿಸ್ಕೊ ಹೋಗುವಂಥ ಒಂದು ಸಂದರ್ಭ ಐತೆ, ಅದೊಂದು ಮಾಡ್ತಾರೆ. ಮತ್ತು ಶ್ರೀ ಕ್ಷೇತ್ರದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಿತ್ಯ ನಿರಂತರ ದಾಸೋಹ ಇರುವಂಥದ್ದು. ಯಾವುದೇ ಸಮಯ ಸಂದರ್ಭದಲ್ಲಿ ಬಂದರೂ ಸುಧಾ ಶ್ರೀ ಕ್ಷೇತ್ರದಲ್ಲಿ ದಾಸೋಹದ ವ್ಯವಸ್ಥೆ ಐತೆ. ಪ್ರತಿ ಅಮಾವಾಸ್ಯೆ ಪ್ರತಿ ಪೌರ್ಣಮಿಯಲ್ಲಿ ಅಮಾವಾಸ್ಯೆ ಅಮಾವಾಸ್ಯೆಯಲ್ಲಿ ಚಂಡಿ ಹೋಮ, ಹುಣ್ಣಿಮೆ ಹುಣ್ಣಿಮೆಯಲ್ಲಿ ಸುದರ್ಶನ ಹೋಮ ಐತೆ. ಚಂಡಿ ಹೋಮ ಬೆಳಗ್ಗೆ ನಡೀತದೆ, ಸುದರ್ಶನ ಹೋಮ ಸಾಯಂಕಾಲ ನಾಲ್ಕು ಗಂಟೆಯಿಂದ ನಡೆಯುವಂಥ ಒಂದು ಸಂದರ್ಭ ಐತೆ. ಈ ಥರ ಇರುವಂಥ ಸಂದರ್ಭ. ಒಟ್ಟಿನಲ್ಲಿ ನಂಬಿಕೆಯಿಂದ ಕ್ಷೇತ್ರಕ್ಕೆ ಬರಬೇಕು. ನಂಬಿಕೆಯಿಂದ ಬಂದರೆ ಖಂಡಿತ ತಾಯಿ ಅರಸಿ ಆರೈಸಿ ಆಶೀರ್ವಾದ ಮಾಡ್ತಾಳೆ. ನಂಬಿಕೆ ಇಲ್ಲದ್ರೆ ಬಂದರೆ ಅದು ಕಲ್ಸಕ್ರೆನೂ ಕ ಕಲ್ಲಾಗುವಂಥ ಒಂದು ಸಂದರ್ಭ ಆಗುವಂಥದ್ದು.
ಸರ್, ಅಲ್ಲೊಂದು ಕಲ್ಲು ನೋಡಿದೆ, ಅದು ನೀರಲ್ಲಿ ಮುಳುಗ್ತಿಲ್ಲ, ಅದ್ರದ್ದು ವಿಶೇಷತೆ ಏನು?
ಅದು ರಾಮ್ ಸೇತುವೆ ಕಲ್ಲು ಅಂತ ಹೇಳೋ ಸಂದರ್ಭ. ರಾಮೇಶ್ವರದಲ್ಲೂ ನೋಡಿ ಹೋದರೆ ನಮ್ಮಲ್ಲಿ ಎರಡು ವೈಜ್ಞಾನಿಕ ಕಾರಣವಾಗಿ ಅದು ಪ್ರೂವ್ ಆಗಿರುವಂಥದ್ದು. ರಾಮ್ ಸೇತುವೆ ಕಲ್ಲು, ಅದು ರಾಮ್ ಸೇತುವೆ ಹಿಂದೆ ಕಟ್ಟಿದ್ರು ಅನ್ನೋದು ಅಲ್ಲಿದ ಒಂದು ಕಲ್ಲು ಅದು. ಅಂದರೆ ಆಂಜನೇಯ ರಾಮ್ ಸೇತುವೆ ಕಟ್ಟಬೇಕಾದ್ರೆ ಆಂಜನೇಯ ಮತ್ತು ಕಪಿಸೇನೆ ಎಲ್ಲ ಸೇರಿಸಿ ಅದಾಗ್ತಾ ಇದ್ದಂಥ ಒಂದು ಕಲ್ಲು ಅಂತ ಹೇಳುವಂಥ ಸಂದರ್ಭ. ಅದು ಯಾರೋ ತಗೊಬಂದು ಕೊಟ್ಟಂಥದ್ದು ಶ್ರೀ ಕ್ಷೇತ್ರಕ್ಕೆ. ಅದು ಬಂದಾದ್ಮೇಲೆ ಈ ಕ್ಷೇತ್ರದಲ್ಲಿ ಒಂದು ಪವಾಡ ರೀತಿಯಲ್ಲಿ ಒಂದು ಬದಲಾವಣೆ ಆಗುವಂಥ ಒಂದು ಸಂದರ್ಭ ಆಗ್ತಾ ಇರುವಂಥದ್ದು. ಮತ್ತು ಅದ್ರ ಪಕ್ಕದಲ್ಲಿ ಒಂದು ಆಂಜನೇಯಂದು ಒಂದು ವಿಗ್ರಹ ಐತೆ. ಅದು ಪ್ರತಿಷ್ಠೆ, ಅದು ಕೆತ್ತಿರೋ ವಿಗ್ರಹನೋ ಇಲ್ಲ ಮೂಡಿರೋ ವಿಗ್ರಹನೋ ಉದ್ಭವ ಮೂರ್ತಿನೋ ಅನ್ನೋದು ಗೊತ್ತಿಲ್ಲ. ಅದು ಅದು ತಂದು ಕೊಟ್ಟಿದ್ರು, ಅದು ತಗೊಬಂದು ಒಂದು ಕಡೆ ಪ್ರತಿಷ್ಠೆ ಮಾಡಿರೋಂಥ ಒಂದು ಸಂದರ್ಭ ಆಗಿರುವಂಥದ್ದು ವಾಕ್ಯ. ಮತ್ತು ಆ ಕಲ್ಲೇನಪ್ಪ ಅಂತಂದರೆ ನೋಡಿರ್ಬೋದು, ಅಲ್ಲಿ ಸಣ್ಣ ಸಣ್ಣ ಕಲ್ಲವೆ, ಒಳಗಡೆ ಸಣ್ಣ ಸಣ್ಣ ಕಲ್ಲವೆ.
ಹೌದು,
ಆ ಕಲ್ಲ ಬೇಕಾದ್ರೆ ಹಾಕಿ ಅದು ಒಂದು ಅರ್ಧ ಕೆ ಜಿನೂ ಬರಲ್ಲ. ಆ ಕಲ್ಲು ಹಾಕಿದ್ರೆ ಮುಳುಗೋಯ್ತದೆ. ಇದು ಒಂದು ಹತ್ತರಿಂದ ಹದಿನೈದು ಕೆ ಜಿ ಕಲ್ಲು ಬರ್ತದೆ. ಅದು ಹಾಕಿದ್ರು ಅಮ್ಕಿದ್ರು ಸುಧಾ ಅದು ಮತ್ತೆ ಮೇಲ್ಕ್ ಬರುವಂಥದ್ದು. ಅಂದರೆ ಅದು ಶ್ರೀರಾಮ್ ಜಯರಾಮ್ ಅಂತ ಬರ್ದಿದ್ದ ಆಂಜನೇಯ ಅಂತ ಹೇಳುವಂಥ ಒಂದು ವಾಕ್ಯ. ಅಂದರೆ ಏನಪ್ಪ ಅಂತಂದರೆ ಆ ಕಲ್ಲ ಮುಟ್ಟಿ ತಲೆ ಮೇಲೆ ಎತ್ತಿ ಮಡಿಕೊಂಡ್ರೆ ಅವ್ರು ಯಾವುದೇ ಒಂದು ದುಷ್ಟಶಕ್ತಿಗಳು ದೃಷ್ಟಿದೋಷಗಳು ಏನಾರ ಇದ್ರೆ ಬಿಡುಗಡೆ ಆಗ್ತದೆ ಅಂತ ಭಕ್ತರುಗಳು ಹೇಳುವಂಥದ್ದೇ ಒಂದು ಮಾತುಗಳು ಪ್ರಚಲಿತವಾಗಿರುವಂಥದ್ದು. ಆದ್ದರಿಂದ ಅದು ಶ್ರೀರಾಮ್ ಸೇತುವೆ ಕಲ್ಲು ಅಂತ ಹೇಳಿ ಅಲ್ಲಿ ಪ್ರತಿ ನಿತ್ಯ ಬಂದು ಸಾವಿರಾರು ಭಕ್ತರುಗಳು ಬಂದು ಕ್ಷೇ ಕ್ಷೇತ್ರದಲ್ಲಿ ಆ ರಾಮ್ ಸೇತುವೆ ಕಲ್ಲ ಮುಟ್ಟಿ ತಮ್ಮ ಕೈಯಾರ ತಾವೇ ಮುಟ್ಟಿ ಎತ್ತಿರುವಂಥ ಸಂದರ್ಭ ಇರುವಂಥದ್ದು.
ಇಲ್ಲಿ ಯಾವ್ಯಾವ ವಿಶೇಷತೆ ಪೂಜೆಗಳು ನಡೆಯುತ್ತೆ ಸರ್?
ಇಲ್ಲಿ ಹೇಳುವಂಥ ಪೂಜೆ ಏನಪ್ಪ ಅಂತಂದರೆ ಒಂದು ಹೇಳ್ಬೇಕು ಅಂತಂದರೆ ಶ್ರೀಚಕ್ರದಲ್ಲಿ ಅಭಿಷೇಕ ನಡೀತದೆ, ಶ್ರೀಚಕ್ರ ಅಭಿಷೇಕ ನಡೀತದೆ. ಮತ್ತು ಕಾಯಿ ಕಟ್ಟುವಂಥ ಸಂದರ್ಭ ಐತೆ. ಮತ್ತು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಅಮಾವಾಸ್ಯೆ ಚಂಡಿ ಹೋಮ, ಹುಣ್ಣಿಮೆಯಲ್ಲಿ ಸುದರ್ಶನ ಹೋಮ ನಡೀತದೆ. ಮತ್ತು ಭಕ್ತರಿಗೆ ಆರೋಗ್ಯ ಸಮಸ್ಯೆ ಈ ಥರ ಏನಾರ ಸಮಸ್ಯೆಗಳಿದ್ರೆ ಅವ್ರಿಗೆ ಪ್ರತಿ ಭಾನುವಾರ ನೀರು ಹಾಕುವಂಥದ್ದು, ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ನೀರು ಹಾಕುವಂಥದ್ದು.
ತೀರ್ಥ ಅಂದ್ರೆ ಏನು ಸ್ವಾಮಿ?
ಬಸವತೀರ್ಥ ಅಂದರೆ ನಮ್ಮಲ್ಲಿ ಹಳೇ ಮೂಲತಃ ಬಸವಣ್ಣವರು ಇದ್ದಂಥ ಒಂದು ಸಂದರ್ಭ, ಅವರ ಗದ್ದಿಗೆ, ಅಲ್ಲಿರುವಂಥದ್ದು ಗದ್ದಿಗೆ, ಗದ್ದಿಗೆ ಮೇಲೆ ಈಗ ನಿಜ ರೂಪ ಅವರದೇ ಇದ್ದಂಥ ಒಂದು ತದ್ರೂಪವಾಗಿದ್ದಂಥ ಒಂದು ವಿಗ್ರಹ ಮಾಡಿಸಿರುವಂಥದ್ದು.
ಓಕೆ.
ಆ ವಿಗ್ರಹದ ಹಣೆಯ ಮೇಲೆ ಹಾಕುವಂಥ ನೀರದು.
ಓಕೆ.
ಅಂದರೆ ರೋಗ ರುಜಿನಗಳು, ಆಮೇಲೆ ನವಗ್ರಹ ದೋಷಗಳು, ನಾಗಾದೋಷಗಳು ಏನಾರು ಇದ್ದರೆ ಅದರಿಂದ ಮುಕ್ತಿ ಹೊಂತದೆ. ಅಂದರೆ ಗೋವಿನಲ್ಲಿ ಮುಕ್ಕೋಟಿ ದೇವತೆಗಳವರೇ ಅಂಥದ್ದು ಒಂದು ನಮ್ಮಲ್ಲಿ ಹಿಂದೂ ಸಂಪ್ರದಾಯದಲ್ಲಿ ಹಿಂದೂ ವಾಡಿಕೆ. ಅದರಿಂದ ಆ ಪರಿಸ್ಥಿತಿಯಿಂದ ಆ ಬಸವಪ್ಪನ ಹಣೆಯ ಮೇಲಿಂದ ನೀರು ಹಾಕುವಂಥದ್ದು.
ಈಗ ಬಸವ ಮನಗಿದವ್ರ ಮೇಲೆಲ್ಲ ದಾಟು ಹೋಗುತ್ತೆ, ಅದಿರನ್ನ ವಿಶೇಷತೆ ಏನು?
ಅಂದರೆ ಅವ್ರಿಗೆ ಏನಾರ ಕೆಲಸ ಆಗ್ತದೆ ಅಂದರೆ ಮಾತ್ರ ದಾಟೋದು, ಕೆಲಸ ಆಗಲ್ಲ ಅಂದ್ರೆ ದಾಟಕ್ಕೆ ಹೋಗಲ್ಲ.
ಓಕೆ.
ಹಾಂ, ಆಮೇಲೆ ಏನಾದ್ರು ಏನಾರು ಅನ್ಕೊಂಡಿರೋ ಕೆಲಸ ಆಗಲ್ಲ ಅಂದರೆ ಅದು ಅಲ್ಲೇ ನಿಂತಿರ್ತದೆ. ಮತ್ತು ಅವ್ರು ಎಬ್ಬಿಸ್ಬಿಟ್ಟು ತಿರ್ಗಿ ಮತ್ತೆ ಮುಂದೆ ದಾಟತ್ತದೆ. ಅವ್ರು ಏನಾರು ಅರ್ಕೆ ಮಾಡ್ಕೊಂಡಿದ್ರೆ ನಮಗೆ ಗೊತ್ತಿರಲ್ತು ಅವ್ರು ಅರ್ಕೆ ಮಾಡ್ಕೊಂಡಿರ್ತಾರೆ ಅಂತ, ಆದ್ರೆ ಆ ಬಸವಣ್ಣ ಗೊತ್ತಿರ್ತದೆ, ಹಿಂಗೆ ಹಿಂಗೆ ಅರ್ಕೆ ಮಾಡ್ಕೊಂಡವ್ರೆ, ನೀವೇನೋ ಅರ್ಕೆ ಮಾಡ್ಕೊಂಡಿರಿ ತೀರ್ಸ್ಕೊಳ್ಳಿ ಅಂತ ಹೇಳುವಂಥ ಸಂದರ್ಭ ಆಗ್ತದೆ.
ಅವ್ರೇನಾದ್ರೂ ಆ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕುತ್ತೆ ಅಂದ್ರೆ ಮಾತ್ರ ಬಸವ ದಾಟುತ್ತೆ, ಯಾವುದೇ ಕಾರಣಕ್ಕೂ ದಾಟ.
ದ ದಾಟೋದು ಇಲ್ಲಾಂದ್ರೆ ದಾಟಕ್ಕೆ ಹೋಗಲ್ಲ, ಯಾವುದೇ ಕಾರಣಕ್ಕೂ ದಾಟಕ್ಕೆ ಹೋಗಲ್ಲ, ದಾಟೋದು ಇಲ್ಲ ಅದು.
ಅಕಸ್ಮಾತ್ ಈಗ ಬಸವದ ಹತ್ರ ಏನಾದ್ರೂ ನಾನು ನಿನ್ಗೆ ಏನಾದ್ರು ಮಾಡಿಸ್ಕೊಡ್ತೀನಪ್ಪ, ಇಲ್ಲ ಏನಾದ್ರು ನನಗೆ ಪೂಜೆ ಮಾಡ್ತೀನಿ ಅಂತ ಅಂತ ಏನಾದ್ರು ಹರಕೆ ಹೊತ್ಕೊಂಡ್ರೆ ಏನಾದ್ರು ದಾಟುತ್ತಾ?
ಇಲ್ಲ ಇಲ್ಲ ಇಲ್ಲ, ಆ ಕೆಲಸ ಆಗಲ್ಲ ಅಂದರೆ ಅವ್ರು ಏನೇ ಚಿನ್ನ ಕೊಡ್ತೀನಿ ಅಂದ್ರೂ ದಾಟಲ್ಲ. ಆ ಕೆಲಸ ಆಗಲ್ಲ ಅಂದರೆ ಮುಂದಕ್ಕೆ ಹೋಗೋದೇ ಇಲ್ಲ. ಆಗ್ತದೆ ಅಂದ್ರೆ ಮಾತ್ರ ಮುಂದಕ್ಕೆ ಹೋಗೋಕ್ಕೆ ಸಾಧ್ಯ ಇರೋದು. ಸುಮ್ಮನೆ ನಾನು ಹಣ ಕೊಡ್ತೀನಿ, ನಾನು ಚಿನ್ನ ಕೊಡ್ತೀನಿ, ಬೆಳ್ಳಿ ಕೊಡ್ತೀನಿ ಅಂತ ಎಷ್ಟು ಜನ ಅರ್ಕೆ ಮಾಡ್ಕೊಂಡ್ರೆ ಚಿನ್ನ ಹಣ ಬೆಳ್ಳಿಗೆ ಯಾವುದಕ್ಕೂ ಯಾ ಇದು ಮಾಡೋಕ್ಕೆ ಹೋಗಲ್ಲ. ಕೆಲಸ ಆಗ್ತದೆ ಅಂದರೆ ಹ್ಞೂ, ಕೆಲಸ ಆಗಲ್ಲ ಅಂದರೆ ಆಗಲ್ಲ, ಎದ್ದೋಗು ಮ್ಯಾಕೆ, ಆ ಥರ ಇರೋಂಥದ್ದು. ಈ ಕ್ಷೇತ್ರಕ್ಕೆ ಬರಬೇಕಾದ್ರೆ ಬೆಂಗಳೂರು ಮಾರ್ಗವಾಗಿ ಬಂದರೆ ಚನ್ನಪಟ್ಟಣ ಬರಬೇಕು. ಚನ್ನಪಟ್ಟಣದಿಂದ ಬೆಂಗಳೂರು ಮೈಸೂರು ರೋಡಲ್ಲಿ ಚನ್ನಪಟ್ಟಣ ಬಂದು ಚನ್ನಪಟ್ಟಣದಿಂದ ಹದಿನೈದು ಕಿಲೋಮೀಟ್ರ್ Gowdagere Chamundeshwari ದೇವಸ್ಥಾನ ಅಂತ. ಅದೇ ಮೈಸೂರು ಇಂದ ಬರ್ತೀವಿ ಅಂದರೆ ಬೆಂಗಳೂರು ಮೈಸೂರು ಬೆಂಗಳೂರು ಮಾರ್ಗವಾಗಿ ಚನ್ನಪಟ್ಟಣ ಇಳಿಬೇಕು ಕೋರ್ಟ್ ಹತ್ರ, ಇಲ್ಲ Channapatna K S R T C ಇಳಿದ್ರೆ ಅಲ್ಲಿಂದ ಹದಿನೈದು ಕಿಲೋಮೀಟ್ರು Gowdagere. ಮತ್ತು ತುಮಕೂರು ಉತ್ತರ ಕರ್ನಾಟಕ ಆ ಕಡೆ ಏನಾರ ಬರ್ತಾರೆ ಅಂತಂದರೆ ತುಮಕೂರಿಗೆ ಬಂದು ತುಮಕೂರು ಮೈಸೂರು ಮಾರ್ಗವಾಗಿ ಬರಬೇಕು. ತುಮಕೂರಿಂದ ಎಂಬತ್ತು ಕಿಲೋಮೀಟ್ರ್ ಮಲ್ಲನಕುಪ್ಪೆ ಗೇಟು ಅಂತ, ಆ ಮಲ್ಲನಕುಪ್ಪೆ ಗೇಟ್ ಇಳಿದು ಅಲ್ಲಿಂದ ನಾಲ್ಕು ಕಿಲೋಮೀಟ್ರ್ Gowdagere.